ನಮಸ್ಕಾರ ರೀ, ಹೆಂಗದರಿ ಎಲ್ಲರೂ? Tanvi's Kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಸೂಪರ್ ಆಗಿರುವ ಉಬ್ಬಿ ಬರುವಂಥ ಚಪಾತಿ ರೆಸಿಪಿನ ಶೇರ್ ಮಾಡಾಕತ್ತೇನೆ ರೀ. ನೀವು ಮಾಡೋ ಪ್ರತಿಯೊಂದು ಚಪಾತಿನೂ ಇದೇ ರೀತಿ ಉಬ್ಬಿ ಬರ್ಬೇಕಂದ್ರೆ ನಾನು ಹೇಳುವಂಥ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕಿ ಗೋಧಿ ಹಿಟ್ಟನ್ನ ಕಲಿಸಿ ಇಟ್ಟರೆ ನೀವು ಮಾಡುವಂಥ ಚಪಾತಿ ಇದೇ ರೀತಿ ಉಬ್ಬಿ ಬರ್ತಾವು ಮತ್ತು ಪೂರ್ತಿ ಸಾಫ್ಟಾಗಿ ಬರ್ತಾವು. ನೀವು ಬೆಳಗ್ಗೆ ಮಾಡಿ ಸಾಯಂಕಾಲ ಕೂಡ ತಿನ್ಬೋದು, ಅಷ್ಟು ಸಾಫ್ಟಾಗಿ ಮೃದುವಾಗಿ ಬರ್ತಾವ್ರಿ. ಮತ್ತು ಈ ರೀತಿ ಉಬ್ಬಿ ಬರುವಂಥ ಚಪಾತಿನ ಮಾಡಾಕ ಲಟ್ಸೋ ವಿಧಾನ ಕೂಡ ಬೇರೆ ಐತ್ರಿ. ಎರಡು ರೀತಿ ನಾನಿಲ್ಲೇ ತೋರಿಸಿ ಕೊಡಾಕತ್ತೇನಿ. ಎರಡು ರೀತಿ ಒಳಗೆ ನೀವು ಚಪಾತಿ ಲಟ್ಸಿ ಚಪಾತಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಚಪಾತಿ ಫೇಲ್ ಆಗೋ ಚಾನ್ಸೇ ಇಲ್ಲ. ಬರೀ ಹೆಂಗಿದ್ರೆ ವೀಡಿಯೋನ ಸ್ಟಾರ್ಟ್ ಮಾಡೋನು. ಫಸ್ಟ್ ನಾನಿಲ್ಲೇ ಈ ಚಪಾತಿನ ಮಾಡಾಕ ಒಂದೂವರೆ ಕಪ್ನಷ್ಟು ಗೋಧಿ ಹಿಟ್ಟನ್ನ ತಗೊಳಾಕತ್ತೇನೆ ರೀ. ನೀವು ಎಷ್ಟು ಬೇಕಾದರೂ ಹಿಟ್ಟನ್ನು ತಗೊಳ್ಬೋದು. ನೋಡ್ರಿ, ಇವಾಗ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳಾಕತ್ತೇನಿ. ಉಪ್ಪು ಸೇರಿಸ್ಕೊಂಡಿಂದ ಒಂದು ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಮತ್ತು ಸೀಕ್ರೆಟ್ ಪದಾರ್ಥ ಅಂತೇನು ಹೇಳಿದ್ನಲ್ಲ ಅದು ಇದೇ ರೀ. ಕಾಯಿಸಿ ಆರಿಸಿದಂಥ ಹಾಲನ್ನ ಹಾಕಿ ನಾನಿಲ್ಲೇ ಚಪಾತಿ ಹಿಟ್ಟನ್ನ ಕಲಸ್ಕೊಳಾಕತ್ತೇನಿ. ಈ ರೀತಿ ಎಲ್ಲನೂ ಒಂದು ಸರ್ತಿ ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕಿ ಕಲಸ್ಕೊಳ್ಬೇಕ್ರಿ. ಚಪಾತಿ ಮಾಡೋ ಹಿಟ್ಟು ತೀರಾ ಗಟ್ಟಿಯಾಗಿ ಕಲಸ್ಬಾರ್ದು, ಒಂದು ಸ್ವಲ್ಪ ಮೆತ್ತಗನ ಕಲಸ್ಕೊಳ್ಬೇಕ್ರಿ. ಚಪಾತಿ ಹಿಟ್ಟನ್ನ ನಾವು ನೀರು ಬದಲಿಗೆ ಹಾಲನ್ನ ಹಾಕಿ ಕಲಸೋದ್ರಿಂದ ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಚಪಾತಿ ಬರ್ತಾವ್ರಿ. ಒಂದು ಸರ್ತಿ ನೀವು ಹಾಲನ್ನ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟನ್ನ ಕಲಸಿ ಚಪಾತಿನ ಮಾಡಿ ನೋಡ್ರಿ. ನೀವು ಪ್ರತಿ ಸಲ ಮಾಡಬೇಕಾದ್ರೆ ಚಪಾತಿನ ಹಾಲನ್ನ ಹಾಕಿ ಕಲಸಿನ ಮಾಡ್ತೀರಿ, ಅಷ್ಟು ಸಾಫ್ಟಾಗಿ ಮೃದುವಾಗಿ ಬರ್ತಾವೆ ಮತ್ತು ಟೇಸ್ಟು ಕೂಡ ಒಂದು ರೀತಿ ಡಿಫ್ರೆಂಟ್ ಆಗಿರ್ತೈತಿ. ನೋಡ್ರಿ, ಇವಾಗ ನಾನು ಹಿಟ್ಟನ್ನ ಕಲಿಸೆ ಇಲ್ಲೇ ಒಂದು ಹತ್ತು ನಿಮಿಷ ನೆನೆಯೋಕೆ ಇಡಾಕತ್ತೀನಿ. ಇವಾಗ ಹಿಟ್ಟು ಪೂರ್ತಿಯಾಗಿ ನೆಂದೈತಿ. ಇನ್ನೊಂದು ಸರ್ತಿ ಕೈಲೇ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಾತಿರ್ಬೋದು ನೀವು ಎಷ್ಟು ಸಾಫ್ಟಾಗಿ ಹಿಟ್ಟು ಬಂದೈತೆ ಅಂಥೇಳಿ. ನಾವು ಹಾಲನ್ನ ಹಾಕಿ ಕಲಸೋದ್ರಿಂದ ಇಷ್ಟು ಸಾಫ್ಟಾಗಿ ಹಿಟ್ಟು ಬರ್ತೈತ್ರಿ, ಒಂಚೂರು ಚಪಾತಿ ಬಿರುಸು ಆಗೋದಿಲ್ಲ. ನೋಡ್ರಿ, ಇವಾಗ ಇನ್ನೊಂಚೂರು ನಾನು ಮೇಲೆ ಚಪಾತಿ ಹಿಟ್ಟಿಗೆ ಸ್ವಲ್ಪ ಎಣ್ಣೆನ ಸವರಿ ಈ ರೀತಿ ನೀಟಾಗಿ ಕೈಲೇ ನಾದ್ಕೊಳತೇನಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಒಂಚೂರ ಹಿಟ್ಟ ಮೆತ್ತಗನ ಇರಬೇಕು, ಅಗದಿ ಗಟ್ಟಿಯಾಗಿ ಹಿಟ್ಟ ಕಲಿಸಿ ಇಡಬಾರ್ದು. ನೋಡ್ರಿ, ಇವಾಗ ಒಂದು ಸ್ವಲ್ಪ ಸಣ್ಣ ಸಣ್ಣ ಉಳ್ಳೆನ ಮಾಡಿಕೊಂಡು ಈ ರೀತಿ ರೌಂಡಾಗಿ ಉಳ್ಳೆನ ಮಾಡಿಕೊಂಡು ತೋರ್ಸಾಕತ್ತೇನಿ. ನೋಡಾತಿರ್ಬೋದು ಎಷ್ಟು ಸಾಫ್ಟಾಗಿ ಹಿಟ್ಟ ಬಂದೈತೆ ಅಂಥೇಳಿ. ಈ ರೀತಿ ಉಳ್ಳೆನ ಮಾಡಿ ಇಟ್ಕೋರಿ. ಒಂದು ಸ್ವಲ್ಪ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಒಳಗೆ, ಇಲ್ಲಾಂದ್ರೆ ಸಣ್ಣ ಚಪಾತಿ ಬೇಕಂದ್ರೆ ಸ್ವಲ್ಪ ಸಣ್ಣ ಸೈಜ್ ಒಳಗೆ ಉಳ್ಳೆನ ಮಾಡಿ ಇಟ್ಕೋರಿ. ನೋಡ್ರಿ, ಇವಾಗ ನಾನಿಲ್ಲೇ ಉಳ್ಳೆನ ರೆಡಿ ಮಾಡಿ ಇಟ್ಕೊಂಡೇನಿ. ಇವಾಗ ಒಂದು ಉಳ್ಳೆನ ತಗೊಂಡು ಸ್ವಲ್ಪ ಮೇಲೆ ಕೆಳಗೆ ಒಣ ಹಿಟ್ಟನ್ನು ಹಚ್ಚಿ ಚಪಾತಿನ ಲಟ್ಟಿಸ್ಕೊಳ್ಳೋದು ಯಾವ ರೀತಿ ಅಂಥೇಳಿ ತೋರಿಸಿ ಕೊಡಾತೀನಿ. ನೋಡ್ರಿ, ಇವಾಗ ಚಪಾತಿನ ತೀರಾ ದೊಡ್ಡದಾಗಿ ಲಟ್ಟಿಸ್ಬಾರ್ದು, ಒಂದು ಸ್ವಲ್ಪ ಸಣ್ಣ ಸೈಜ್ ಒಳಗೆ ಫಸ್ಟು ಲಟ್ಟಿಸ್ಕೊಳ್ಬೇಕು. ನೋಡ್ರಿ, ಇಷ್ಟಾದ್ರೆ ಸಾಕು.
ಈ ಚಪಾತಿಗೆ ಇವಾಗ ನಾವು ಸ್ವಲ್ಪ ಎಣ್ಣೆನ ಸವರಾಕತ್ತೇನ್ರಿ. ಈ ರೀತಿ ಪೂರ್ತಿ ಎಣ್ಣೆನ ಸವರಿ ಒಂದು ಸ್ವಲ್ಪ ಒಣ ಹಿಟ್ಟನ್ನು ಇದಕ್ಕೆ ಮೇಲೆ ಉದುರಿಸ್ಕೊಳ್ಬೇಕು ಈ ರೀತಿ. ನೋಡ್ರಿ, ಇವಾಗ ಒಣ ಹಿಟ್ಟನ್ನು ತಗೊಂಡು ಈ ರೀತಿ ಒಂದು ತುದಿಯಿಂದ ಈ ರೀತಿ ಮಾಡ್ಕೊತ ಹೋಗ್ಬೇಕ್ರಿ. ಪೂರ್ತಿ ಅದ ಇನ್ನೊಂದು ತುದಿವರೆಗೂ ಲಾಕ್ ಆಗಬೇಕು ಪೂರ್ತಿ. ನೋಡ್ರಿ, ನಾನು ಯಾವ ರೀತಿ ಮಾಡತ್ತೇನೆ ಅಂಥೇಳಿ. ನಾವು ಹೋಳ್ಗೆ ಎಲ್ಲ ಮಾಡ್ತೇವಲ್ಲ, ಸೇಮ್ ಅದೇ ರೀತಿ ಈ ಚಪಾತಿನೂ ಮಾಡಬೇಕಾಗ್ತೈತಿ. ನೋಡ್ರಿ, ಈ ರೀತಿ ಪೂರ್ತಿ ಹಿಟ್ಟನ್ನೆಲ್ಲ ಲಾಕ್ ಮಾಡಿಕೊಂಡು ಇವಾಗ ಕೈಲೇ ಇನ್ನೊಂಚೂರು ಪ್ರೆಸ್ ಮಾಡಿ ಸ್ವಲ್ಪ ಮೇಲೆ ಕೆಳಗೆ ಒಣ ಹಿಟ್ಟನ್ನು ಹಚ್ಚಿ ನಾವು ಚಪಾತಿನ ಲಟ್ಟಿಸ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಚಪಾತಿ ಉಬ್ಬಿ ಬರ್ತಾವ್ರಿ. ಪ್ರತಿಯೊಂದು ಚಪಾತಿ ಕೂಡ ಉಬ್ಬಿ ಬರ್ತಾವು. ಈ ರೀತಿ ನೀವು ಒಮ್ಮೆ ಚಪಾತಿನ ಮಾಡಿ ನೋಡ್ರಿ. ನೋಡ್ರಿ, ಇವಾಗ ನಾನಿಲ್ಲೇ ಲಟ್ಟಿಸ್ಕೊಳಕತ್ತೇನಿ. ನಿಮ್ಗೆ ಎಷ್ಟು ದೊಡ್ಡ ಚಪಾತಿ ಬೇಕಾದರೂ ಮಾಡ್ಕೊಳ್ಬೋದು ಈ ರೀತಿ. ನೋಡತ್ತಿರ್ಬೋದು ನೀವು, ಜಾಸ್ತಿ ದಪ್ಪಾಗಿ ಲಟ್ಟಿಸ್ಕೊಂಡಿಲ್ಲ ಮತ್ತು ತೆಳುವೂ ಇಲ್ಲ. ಇವಾಗ ನೋಡ್ರಿ, ಇದು ಈ ಚಪಾತಿನ ನಾನು ಬೇಯಿಸಿ ತೋರ್ಸಾಕತ್ತೇನಿ. ಚಪಾತಿನ ಬೇಯಿಸ್ಕೊಳ್ಬೇಕಾದ್ರೆ ಹಂಚು ಪೂರ್ತಿಯಾಗಿ ಕಾದಿರ್ಬೇಕ್ರಿ. ಇವಾಗ ಉರಿನ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಫಸ್ಟು ಚಪಾತಿನ ಬೇಯಿಸ್ಕೊಳ್ಬೇಕು. ನೋಡ್ರಿ, ಸ್ವಲ್ಪ ಬೇದಿಂದ ಅದನ್ನು ವಾಪಸ್ ತಿರುವಿ ಹಾಕಿ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡತ್ತೇನಿ. ನೋಡ್ರಿ, ನಾನು ಎಣ್ಣೆನ ಅಪ್ಲೈ ಮಾಡುವಾಗ ಚಪಾತಿ ಉಬ್ಬಿ ಬರ್ತೈತಿ. ನೋಡತ್ತಿರ್ಬೋದು ನೀವು, ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಈ ಚಪಾತಿ ಬರ್ತೈತಂದ್ರೆ ನೀವು ನಂಬಂಗೆನೇ ಇಲ್ಲ. ಪೂರಿಗೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇರೋದಿಲ್ಲರಿ. ಸೇಮ್ ಪೂರಿಗತ್ಲೆ ಈ ಚಪಾತಿನೂ ಉಬ್ಬಿ ಬರ್ತೈತಿ. ಈ ವಿಧಾನದಾಗ ನೀವು ಒಂದು ಸರ್ತಿ ಚಪಾತಿ ಮಾಡಿ ನೋಡ್ರಿ. ಈ ರೀತಿ ಚಪಾತಿ ಲಟ್ಸಿದ್ರೆ ಇದೊಂದ ಅಂತಲ್ಲ, ಪ್ರತಿಯೊಂದು ಚಪಾತಿನೂ ಇದೇ ರೀತಿ ಉಬ್ಬಿ ಸಾಫ್ಟಾಗಿ ಬರ್ತಾವು. ಒಮ್ಮೆ ನೀವು ಈ ವಿಧಾನದಾಗ ಟ್ರೈ ಮಾಡಿ ನೋಡ್ರಿ. ನೋಡ್ರಿ, ಇವಾಗ ನಾನಿಲ್ಲೇ ಇನ್ನೊಂದು ಉಳ್ಳೆನ ತಗೊಂಡು ಇನ್ನೊಂದು ವಿಧಾನದಾಗ ಚಪಾತಿನ ಯಾವ ರೀತಿ ಲಟ್ಸೋದು ಅಂಥೇಳಿ ತೋರ್ಸಾತೀನಿ. ಇವಾಗ ಒಂದು ಸ್ವಲ್ಪ ಮೇಲೆ ಕೆಳಗೆ ಒಣ ಹಿಟ್ಟನ್ನು ಹಚ್ಚಿ ಈ ಚಪಾತಿನೂ ಕೂಡ ಅಷ್ಟ ಫಸ್ಟ್ ಲಟ್ಸುವಾಗ ಸ್ವಲ್ಪ ಸಣ್ಣ ಸೈಜ್ ಒಳಗೆ ಈ ಚಪಾತಿನೂ ಲಟ್ಟಿಸ್ಕೊಳ್ಬೇಕಾಗ್ತೈತಿ. ನೋಡ್ರಿ, ಇವಾಗ ಇಷ್ಟು ಲಟ್ಟಿಸ್ಕೊಂಡಿಂದ ಇದಕ್ಕೂ ಕೂಡ ಎಣ್ಣೆನ ಅಪ್ಲೈ ಮಾಡಬೇಕು. ನೀವು ಎಣ್ಣೆ ಬದಲಿಗೆ ತುಪ್ಪನೂ ಯೂಸ್ ಮಾಡ್ಕೊಳ್ಬೋದು. ನೋಡ್ರಿ, ಈ ರೀತಿಯಾಗಿ ಚಪಾತಿ ಪೂರ್ತಿ ಎಣ್ಣೆನ ನೀಟಾಗಿ ಅಪ್ಲೈ ಮಾಡಿ ಒಂಚೂರು ಮೇಲೆ ಒಣ ಹಿಟ್ಟನ್ನು ಈ ರೀತಿ ಉದುರಿಸ್ಬೇಕು. ಈ ರೀತಿ ಒಣ ಹಿಟ್ಟನ್ನು ಉದುರಿಸಿಂದ ನೋಡ್ರಿ, ಈಗ ಒಂದು ಕಡೆಯಿಂದ ಇನ್ನೊಂದು ಕಡೆ ಫೋಲ್ಡ್ ಮಾಡತ್ತೇನಿ. ಫೋಲ್ಡ್ ಮಾಡಿ ಇನ್ನೊಂಚೂರು ಎಣ್ಣೆನ ಅಪ್ಲೈ ಮಾಡಿ ಮತ್ತು ಒಂದು ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸ್ಕೊಳ್ಬೇಕು. ನೋಡ್ರಿ, ಇವಾಗ ಮತ್ತೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಫೋಲ್ಡ್ ಮಾಡತ್ತೇನಿ. ಈ ರೀತಿ ಮಾಡಿ ಚಪಾತಿನ ನಾವು ರೌಂಡ್ ಶೇಪ್ ಒಳಗೆ ಲಟ್ಟಿಸ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಚಪಾತಿ ಕೂಡ ಉಬ್ಬಿ ಬರ್ತಾವು ಮತ್ತು ಪದರ ಪದರಾಗಿ ಈ ಚಪಾತಿ ಕೂಡ ಬರ್ತೈತಿ. ನೋಡ್ರಿ, ಇವಾಗ ನಿಧಾನವಾಗಿ ನಮ್ಗೆ ರೌಂಡ್ ಶೇಪ್ ಒಳಗೆ ಚಪಾತಿ ಬೇಕಾದ್ರೆ ರೌಂಡ್ ಶೇಪ್ ಒಳಗೆ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಅದೇ ರೀತಿ ಚಪಾತಿ ಬೇಕಂದ್ರೆ ಅದೇ ರೀತಿ ಕೂಡ ಮಾಡ್ಕೊಳ್ಬೋದು. ನೋಡ್ರಿ, ಇವಾಗ ನಾನಿಲ್ಲೇ ರೌಂಡ್ ಶೇಪ್ ಒಳಗೆ ಚಪಾತಿನ ಲಟ್ಸಿ ತೋರ್ಸಾತೀನಿ. ನೋಡತ್ತಿರ್ಬೋದು ನೀವು, ಜಾಸ್ತಿ ದಪ್ಪನೂ ಇಲ್ಲ ಮತ್ತು ಜಾಸ್ತಿ ತೆಳುನೂ ಇಲ್ಲ. ಈ ಚಪಾತಿ ಕೂಡ ಯಾವ ರೀತಿ ಉಬ್ಬಿ ಬರ್ತೈತೆ ಅಂಥೇಳಿ ನೀವೇ ನೋಡ್ತೀರಿ. ನೋಡತ್ತಿರ್ಬೋದು, ಈಗ ಬೇಯಿಸ್ಕೊಳಕ್ಕೆ ನಾನು ಚಪಾತಿನ ಹಂಚ ಮೇಲೆ ಹಾಕಿದ್ದೀನಿ. ಈ ರೀತಿ ಸ್ವಲ್ಪ ಬೇಯ್ದಿಂದ ಮತ್ತು ತಿರುವಿ ಹಾಕಬೇಕು. ತಿರುವಿ ಹಾಕಿ ಮತ್ತು ಒಂಚೂರು ಎಣ್ಣೆನ ಅಪ್ಲೈ ಮಾಡ್ಬೇಕ್ರಿ. ಜಾಸ್ತಿ ಏನು ಅಪ್ಲೈ ಮಾಡ್ಬೇಕಂತೇನಿಲ್ಲ, ಅಥವಾ ಎಣ್ಣೆ ಅಪ್ಲೈ ಮಾಡಿದ್ರೆ ಅಷ್ಟೇ ಚಪಾತಿ ಉಬ್ಬತೈತಂತೇನಿಲ್ಲ. ಹಂಗೆ ಬೇಯಿಸ್ಕೊಂಡ್ರೂ ಕೂಡ ಚಪಾತಿ ಉಬ್ಬಿ ಬರ್ತೈತ್ರಿ. ನೋಡಾತಿರ್ಬೋದು ನೀವು, ಈ ಚಪಾತಿ ಕೂಡ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಉಬ್ಬಿ ಬರತೈತೆ ಅಂತ ಹೇಳಿ ನೋಡ್ರಿ. ಸೇಮ್ ಪೂರಿಗತ್ಲೆನ ಈ ಚಪಾತಿನೂ ಉಬ್ಬಿ ಬರ್ತಾವು. ಮತ್ತು ಜೋಳದ ರೊಟ್ಟಿ ಯಾವ ರೀತಿ ನಾವು ಉಬ್ಬಿ ಮಾಡ್ತೀವಲ್ಲ ಅದೇ ರೀತಿ ಈ ಚಪಾತಿ ಕೂಡ ಬರ್ತಾವು. ನೋಡಾತಿರ್ಬೋದು ನೀವು. ನಿಮ್ಗೆ ಯಾವ ವಿಧಾನ ಈಸಿ ಅನ್ನಿಸ್ತೈತಲ್ಲ ಆ ವಿಧಾನದಾಗ ನೀವು ಒಮ್ಮೆ ಚಪಾತಿನ ಮಾಡಿ ನೋಡ್ರಿ. ನೋಡ್ರಿ, ಚಪಾತಿ ಎಷ್ಟು ಸಾಫ್ಟಾಗಿ ಮೃದುವಾಗಿ ಹೂವಿನ ಥರ ಈ ಚಪಾತಿ ಬಂದಾವ ಅಂತ ಹೇಳಿ. ಈ ವಿಧಾನದಾಗ ನೀವು ಒಮ್ಮೆ ಚಪಾತಿ ಮಾಡಿರಿ, ಮತ್ತು ನೀವು ಬೇರೆ ವಿಧಾನದಾಗ ಚಪಾತಿ ಮಾಡೋದನ್ನು ಬಿಡ್ತೀರಿ. ನೋಡ್ರಿ, ಇವಾಗ ನಾನಿಲ್ಲೇ ಒಂದು ಚಪಾತಿನ ಓಪನ್ ಮಾಡಿ ತೋರ್ಸಾಕತ್ತೇನಿ ಯಾವ ರೀತಿ ಚಪಾತಿ ಬಂದೈತೆ ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿ ವಿಡಿಯೋಸ್ನ ನೋಡ್ಕೊತ ಇರ್ರಿ. ಮತ್ತು ಮುಂದಿನ ವಿಡಿಯೋದಾಗ ಇನ್ನೊಂದು ರೆಸಿಪಿ ಜೊತೆ ಸಿಗೋಣ್ರಿ. ಎಲ್ಲರಿಗೂ take care of all, bye ರೀ.